ಹಾಸನದಲ್ಲಿ ಗಣೇಶನ ವಿಸರ್ಜನೆ ವೇಳೆ ಘನಘೋರ ದುರಂತ ಸಂಭವಿಸಿದೆ. ಘಟನಾ ಸ್ಥಳಕ್ಕೆ ಸಚಿವ ಕೃಷ್ಣ ಬೈರೇಗೌಡ ಭೇಟಿ ಕೊಟ್ಟಿದ್ದಾರೆ. ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡ ಹಾಸನ ತಾಲೂಕಿನ ಮೊಸಳೆ ಹೊಸಳ್ಳಿಯ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮೊಸಳೆ ಹೊಸಳ್ಳಿಯಲ್ಲಿ ಘನಘೋರ ದುರಂತ ನಿನ್ನೆ ಸಂಭವಿಸಿತ್ತು. ಗಣೇಶ ಉತ್ಸವ ಸಾಗ್ತಾ ಇತ್ತು, ಮೆರವಣಿಗೆ ಸಾಗ್ತಾ ಇತ್ತು. ಮೊಸಳೆ ಹೊಸಳ್ಳಿ ಅಂತ ಹೇಳಿದ್ರೆ ಅದು ಹಾಸನದಿಂದ ಅನತಿ ದೂರದಲ್ಲಿರುವಂಥ ಗ್ರಾಮ ಅದು. ಆದರೆ ಈ ಮೊಸಳೆ ಹೊಸಳ್ಳಿಗೆ ಇಂಥದ್ದೊಂದು ಘಟನೆ ನಡೆಯುತ್ತೆ ಅಂತ ಯಾರೂ ಕೂಡ ಅಂದುಕೊಂಡಿರಲಿಲ್ಲ. ಮೆರವಣಿಗೆ ಹೋಗ್ತಾ ಇತ್ತು. ಮೆರವಣಿಗೆಯಲ್ಲಿ ಅನೇಕ ಜನ ಕುಣಿದು ಕುಪ್ಪಳಿಸ್ತಾ ಇದ್ರು. ಹೇಳಿ ಕೇಳಿ ಅದು ಡಬಲ್ ರೋಡ್, 4 ವೇ ಇತ್ತು. ಅಪಘಾತ ಸಂಭವಿಸುವಂಥ ಯಾವುದೇ ರೀತಿಯ ಸನ್ನಿವೇಶ ಅಲ್ಲಿರಲಿಲ್ಲ. ಯಾಕೆಂದರೆ ಅದಕ್ಕೆ ಬೇಕಾದಷ್ಟು ಜಾಗ ಇತ್ತು. ಆದರೆ ಅತ್ಯಂತ ವೇಗವಾಗಿ ಸಾಗಿದ್ದಂಥ ವಾಹನ ಅಲ್ಲಿರುವಂಥ ಯುವಕರ ಮೇಲೆ ಹರಿದಿದೆ. ಒಂದು ರೀತಿ ನಿಜಕ್ಕೂ ಕೂಡ ಇಂಥದ್ದೊಂದು ಘಟನೆ ಸಂಭವಿಸಬಹುದು ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಸಂಭ್ರಮದಲ್ಲಿ ಸೂತಕ ಬರಬಹುದು ಅಂತ ಹೇಳಿ. ನೋಡಿ, ಸುರೇಶ್ ಅಂತೇಳಿ ಚಿಕ್ಕಮಗಳೂರಿನ ವ್ಯಕ್ತಿ, ಮಿಥುನ್ 23 ವರ್ಷ, ಚಿತ್ರದುರ್ಗ ಮೃತಪಟ್ಟಿರುವ ಯುವಕ, ಪ್ರವೀಣ್ ಹಾಸನದವನು, ಅವನು ಕೂಡ ಪ್ರಾಣವನ್ನು ಕಳೆದುಕೊಂಡಿದ್ದಾನೆ. ಸುರೇಶ್, ಹೀಗೆ ಒಟ್ಟು 8 ಜನ. ಇನ್ನೂ ಕೆಲವಷ್ಟು ಜನ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾರೆ. ಈಗ ಕೃಷ್ಣ ಬೈರೇಗೌಡ ಅಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ, ಪರಿಸ್ಥಿತಿಯನ್ನು ಅವಲೋಕಿಸ್ತಾ ಇದ್ದಾರೆ. ಗಾಯಾಳುಗಳ ಸ್ಥಿತಿ ಹೆಂಗೆ, ಏನು ಎತ್ತ ಅಂತ ಹೇಳಿ ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ.
ಈ ಸ್ಪಾಟಿಗೆ ಮುಖ್ಯಮಂತ್ರಿ ಅವರೇ ಬರ್ಬೇಕಾಗಿತ್ತು, ಖುದ್ದಾಗಿ ಬರ್ಬೇಕಾಗಿತ್ತು. ನನ್ನ ಪ್ರಕಾರ, ನನ್ನ ಒಂದು ಪ್ರಕಾರ ಸರ್ ಬರ್ಬೇಕಾಗಿತ್ತು, ಬಂದಿಲ್ಲ ಸರ್. ಒಂದು ವಿಚಾರ ಅವ್ರು ನಿಮ್ಗೆ ಇನ್ಫಾರ್ಮ್ ಮಾಡಿರ್ಬೇಕು, ನನ್ನ ಇಷ್ಟ ಹೋಗಿ ಅಂತ ಇಲ್ಲಿಗೆ ಬಂದರೆ ಅವ್ರಿಗೆ ಸರ್ ಏನೋ ಒಂದು ಪರಿಹಾರ, ಒಂದು ಬಡವ್ರ ಮಕ್ಕಳು ಯಾರೋ ಸತ್ತೋಗ್ಯಾರ, ತುಂಬಾ ಜನ ಸತ್ತೋಗಿದ್ದಾರೆ, ಅವ್ರಿಗೆ ಏನು ಸರ್ ಹೈಲೈಟ್ ಮಾಡ್ತೀರಾ, ಅದು ಒಂಚೂರು ಜನಕ್ಕೆ ಸಂದೇಶ ಕೊಡಿ ಸರ್. ಕೊಡಿ ಸರ್.
ಆಮೇಲೆ ದಯವಿಟ್ಟು
ಆಯ್ತು ಸರ್, thank you sir.
5 lakh ಕೊಡೋದಾದ್ರೆ ಸರ್ಕಾರದವ್ರು ನೀವೇ ಇಟ್ಕೊಬಿಡಿ. ಸರ್ಕಾರಕ್ಕೆ ಇನ್ನೊಂದ್ ಸ್ವಲ್ಪ ಅನ್ನ ಭಾಗ್ಯಕ್ಕೆ ಇದಕ್ಕೂ ಆಗುತ್ತೆ.
ಅಲ್ಲಿ ಬೇಡ, ಅಲ್ಲಿ ಎಲ್ಲಿ.
ಎಸ್, ಗಮನಿಸ್ತಾ ಇದ್ದೀರಿ ಎರಡೂ ದೃಶ್ಯಾವಳಿಗಳನ್ನು. ಒಂದು ಕಡೆ ಅಲ್ಲಿನ ಜನ ಹೇಳಿಕೊಳ್ತಾ ಇದ್ರು ಹೇಗೆಲ್ಲ ಘಟನೆ ಸಂಭವಿಸ್ತು ಅನ್ನೋದನ್ನು. ನೋಡಿ, ಅತ್ಯಂತ ವೇಗವಾಗಿ ಬಂದಂಥ ವಾಹನ ಅಲ್ಲಿರುವಂಥ ಬೈಕ್ ಸವಾರನಿಗೆ ಫಸ್ಟ್ ಡಿಕ್ಕಿ ಹೊಡೆಯುತ್ತೆ, ಆಮೇಲೆ ಬಲಭಾಗಕ್ಕೆ ನುಗ್ಗುತ್ತೆ, ಅಲ್ಲಿ ಮೆರವಣಿಗೆಯಲ್ಲಿದ್ದಂಥ ಯುವಕರ ಮೇಲೆ ಹೋಗುತ್ತೆ. ಮೃತಪಟ್ಟಿರುವಂಥವರು ಯುವಕರೇ ಆಗಿದ್ದಾರೆ, ವಿದ್ಯಾರ್ಥಿಗಳಾಗಿದ್ದಾರೆ. ಅದು ಲಾರಿ ಬ್ರೇಕ್ ಫೇಲ್ಯೂರ್ ಆಗಿದೆ ಅಂತ ಹೇಳಿ ಅಂದುಕೊಳ್ಳಿಕ್ಕೂ ಸಾಧ್ಯವಿಲ್ಲ. ಯಾಕೆಂತ ಹೇಳಿದರೆ ಅದು ಅತಿಯಾದ ವೇಗವೇ ಅಲ್ಲಿ ಕಾರಣ ಅನ್ನೋದು ಗೊತ್ತಾಗತ್ತೆ. ಕೊಂಚ ಸಮಯ ಪ್ರಜ್ಞೆ ಮೆರೆದಿದ್ದರೂ ಕೂಡ ಅಷ್ಟು ಜನರ ಜೀವ ಉಳಿತಾ ಇತ್ತು. ಈಗ 9 ಜನರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇನ್ನು ಕೆಲವಷ್ಟು ಜನ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾರೆ. ಚಾಲಕ ಭುವನೇಶ್ ವಿರುದ್ಧವೂ ಕೂಡ FIR ದಾಖಲೆಗೊಂಡಿದೆ. ಆತನಿಗೂ ಕೂಡ ಗಂಭೀರವಾಗಿ ಗಾಯವಾಗಿದೆ. ಗಣೇಶನ ಮೆರವಣಿಗೆ ತಂದಿರುವಂಥ ಆಪತ್ತಿದು. ರಸ್ತೆಯ ಬದಿಯಲ್ಲಿ ಜಾಗ ಇದ್ದರೂ ಕೂಡ ಇಂಥದ್ದೊಂದು ಅವಘಡ ಸಂಭವಿಸಬಹುದು ಅಂತ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಈ ಘಟನೆಯಲ್ಲಿ ಒಟ್ಟು 9 ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇದೀಗ ಕೃಷ್ಣ ಬೈರೇಗೌಡ ಭೇಟಿ ಕೊಟ್ಟಿದ್ದಾರೆ. ಜೊತೆಗೆ ಅಲ್ಲಿನ SP ಕೂಡ ಇದ್ದಾರೆ, DC Lata Kumar ಇದ್ದಾರೆ, ಸಂಸದ ಶ್ರೇಯಸ್ ಪಟೇಲ್ ಇದ್ದಾರೆ. ಅವರಿಂದ ಮಾಹಿತಿಯನ್ನು ಪಡೆದುಕೊಂಡು ಏನೆಲ್ಲ ಕ್ರಮವನ್ನು ವಹಿಸಬಹುದು, ಯಾವ ರೀತಿ ಘಟನೆ ಸಂಭವಿಸಿದೆ, ಯಾರ ನಿರ್ಲಕ್ಷ್ಯ ಇದು ಅಂತ ಹೇಳಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಮೊಸಳೆ ಹೊಸಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದಾರೆ.
ಏನು ಹೈಲೈಟ್ ಮಾಡಿದಿರ FIR ಅಲ್ಲಿ ಒಂದು ಹೈಲೈಟ್ ಆಗಬೇಕಲ್ಲ, ಈಗ ಏನು ಹೈಲೈಟ್ ಮಾಡಿದಿರ, ಎಷ್ಟು ಅವ್ರಿಗೆ ಪರಿಹಾರ ಅಂತ ಘೋಷಣೆ ಆಗಬೇಕು, ಅದು ಸರ್ ಜನಕ್ಕೆ ಗೊತ್ತಾಗಬೇಕು. ಒಂದು ವಿಚಾರ, ಈ ಸ್ಪಾಟ್ಗೆ ಮುಖ್ಯಮಂತ್ರಿ ಅವರೇ ಬರ್ಬೇಕಾಗಿತ್ತು, ಖುದ್ದಾಗಿ ಬರ್ಬೇಕಾಗಿತ್ತು. ನನ್ನ ಪ್ರಕಾರ, ನನ್ನ ಒಂದು ಪ್ರಕಾರ ಸರ್ ಬರ್ಬೇಕಾಗಿತ್ತು, ಬಂದಿಲ್ಲ ಸರ್. ಒಂದು ವಿಚಾರ, ನಾವು ಅವ್ರು ನಿಮ್ಗೆ ಇನ್ಫಾರ್ಮ್ ಮಾಡಿರ್ಬೇಕು, ನನ್ನ ಇಷ್ಟ ಹೋಗಿ ಅಂತ ಇಲ್ಲಿಗೆ ಬಂದರೆ ಅವ್ರಿಗೆ ಸರ್ ಏನು ಒಂದು ಪರಿಹಾರ, ಒಂದು ಬಡವ್ರ ಮಕ್ಕಳು ಯಾರೋ ಸತ್ತಾಗ್ಯಾರ, ತುಂಬ ಜನ ಸತ್ತಾಗಿದ್ದಾರೆ, ಅವ್ರಿಗೆ ಏನು ಸರ್ ಹೈಲೈಟ್ ಮಾಡಿದಿರ ಅದು ಒಂದು ಜನ ಸಂದೇಶಗಳಿಗೆ ಏನು ಹೈಲೈಟ್ ಮಾಡಿದಿರ FIR ಅಲ್ಲಿ ಒಂದು ಹೈಲೈಟ್ ಆಗಬೇಕಲ್ಲ, ಈಗ ಏನು ಹೈಲೈಟ್ ಮಾಡಿದಿರ, ಎಷ್ಟು ಅವ್ರಿಗೆ ಪರಿಹಾರ ಅಂತ ಘೋಷಣೆ ಆಗಬೇಕು, ಅದು ಸರ್ ಜನಕ್ಕೆ ಗೊತ್ತಾಗಬೇಕು. ಒಂದು ವಿಚಾರ, ಈ ಸ್ಪಾಟ್ಗೆ ಮುಖ್ಯಮಂತ್ರಿ ಅವರೇ ಬರ್ಬೇಕಾಗಿತ್ತು, ಖುದ್ದಾಗಿ ಬರ್ಬೇಕಾಗಿತ್ತು. ನನ್ನ ಪ್ರಕಾರ, ನನ್ನ ಒಂದು ಪ್ರಕಾರ ಸರ್ ಬರ್ಬೇಕಾಗಿತ್ತು, ಬಂದಿಲ್ಲ ಸರ್. ಒಂದು ವಿಚಾರ, ನಾವು ಅವ್ರು ನಿಮ್ಗೆ ಇನ್ಫಾರ್ಮ್ ಮಾಡಿರ್ಬೇಕು, ನನ್ನ ಇಷ್ಟ ಹೋಗಿ ಅಂತ ಇಲ್ಲಿಗೆ ಬಂದರೆ ಅವ್ರಿಗೆ ಸರ್ ಏನು ಒಂದು ಪರಿಹಾರ, ಒಂದು ಬಡವ್ರ ಮಕ್ಕಳು ಯಾರೋ ಸತ್ತಾಗ್ಯಾರ, ತುಂಬ ಜನ ಸತ್ತಾಗಿದ್ದಾರೆ, ಅವ್ರಿಗೆ ಏನು ಸರ್ ಹೈಲೈಟ್ ಮಾಡಿದಿರ ಅದು ಒಂದು ಜನ ಸಂದೇಶಗಳಿಗೆ ಏನು ಹೈಲೈಟ್ ಮಾಡಿದ್ದೀರಾ? FIR ಒಂದು ಹೈಲೈಟ್ ಆಗ್ಬೇಕಲ್ಲ ಈಗ. ಏನು ಹೈಲೈಟ್ ಮಾಡಿದ್ದೀರಾ? ಎಷ್ಟು ಅವ್ರಿಗೆ ಪರಿಹಾರ ಅಂತ ಘೋಷಣೆ ಆಗಬೇಕು, ಅದು ಸರ್ ಜನಕ್ಕೆ ಗೊತ್ತಾಗಬೇಕು. ಒಂದು ವಿಚಾರ, ಈ ಸ್ಪಾಟ್ಗೆ ಮುಖ್ಯಮಂತ್ರಿ ಅವರೇ ಬರ್ಬೇಕಾಗಿತ್ತು, ಖುದ್ದಾಗಿ ಬರ್ಬೇಕಾಗಿತ್ತು. ನನ್ನ ಪ್ರಕಾರ, ನನ್ನ ಒಂದು ಪ್ರಕಾರ ಸರ್ ಬರ್ಬೇಕಾಗಿತ್ತು, ಬಂದಿಲ್ಲ ಸರ್. ಒಂದು ವಿಚಾರ, ನಾವು ಅವ್ರು ನಿಮ್ಗೆ ಇನ್ಫಾರ್ಮ್ ಮಾಡಿರ್ಬೇಕು, ನನ್ನ ಇಷ್ಟ. ಹೋಗಿ ಅಂತ ಇಲ್ಲಿಗೆ ಬಂದರೆ ಅವ್ರಿಗೆ ಸರ್ ಏನು ಒಂದು ಪರಿಹಾರ, ಒಂದು ಬಡವ್ರ ಮಕ್ಕಳು ಯಾರೋ ಸತ್ತೋಗ್ಯಾರ, ತುಂಬ ಜನ ಸತ್ತೋಗಿದ್ದಾರೆ, ಅವ್ರಿಗೆ ಏನು ಸರ್ ಹೈಲೈಟ್ ಮಾಡಿದ್ರ ಅದು ಒಂದು ಜನ ಸಂದರ್ಭಗಳಿಗೆ ಏನು ಹೈಲೈಟ್ ಮಾಡಿದಿರ? FIR ಒಂದು ಹೈಲೈಟ್ ಆಗ್ಬೇಕಲ್ಲ ಈಗ. ಏನು ಹೈಲೈಟ್ ಮಾಡಿದಿರ? ಎಷ್ಟು ಅವ್ರಿಗೆ ಪರಿಹಾರ ಅಂತ ಘೋಷಣೆ ಆಗಬೇಕು, ಅದು ಸರ್ ಜನಕ್ಕೆ ಗೊತ್ತಾಗಬೇಕು. ಒಂದು ವಿಚಾರ, ಈ ಸ್ಪಾಟ್ಗೆ ಮುಖ್ಯಮಂತ್ರಿ ಅವರೇ ಬರ್ಬೇಕಾಗಿತ್ತು, ಖುದ್ದಾಗಿ ಬರ್ಬೇಕಾಗಿತ್ತು ನನ್ನ ಪ್ರಕಾರ.